ಏನಪ್ಪಾ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನ?
ನಾಗ.
ಓ.
ಇವತ್ತಿನ ಸ್ಪೆಷಲ್ ಅವರೆಕಾಳು ರೈಸ್ ಬಾತ್.
ಹಂಗಾರೆ ಸಂಪಿ ಇವತ್ತ.
ಸಂಪ.
ಕುಡು ಕುಡು ಕುಡು. ಸರ್ಲಿ ಮೆಣಸಿನ್ಕಾಯಿ ಹಾಕಲ್ಲ.
ಒಂದ್ ಕೊಡತಮ್ಮ.
ತಡಿ, ಕೊಟ್ಟು ತಡಿ.
ತಂಬ ತಂಬ.
ತಗೋ ನಿನಗೊಂದು ತಗ ತಗ, ನಿನಗೊಂದು ಕಬ್ರಿಗೆ.
ಸಣ್ಣಗೆ ಹೆಚ್ಚಿದ ಹಸಿ ಕೊಬ್ಬರಿ, ಹೆಚ್ಚಿದ ಹಸಿ ಮೆಣಸಿನಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಬ್ಯಾಳೆ, ಕೊತ್ತಂಬರಿ, ಪುದೀನ ಸೊಪ್ಪು, ಚಕ್ಕೆ, ಏಲಕ್ಕಿ, ಲವಂಗ, ಸೋಂಪು ಕಾಳು. ಅದೇ.
ಹಾ ಮೂವ.
ಸಣ್ಣಗೆ ರೂಪಲೆ.
ಹ್ಞೂ ಮೂವ.
ಯಾಕ ಮಂಜಪ್ಪ ಕಳಕತ್ತಿಯಲ್ಲ?
ಹೊಸ ಗಡ್ಡಿ.
ಹಾ.
ಭಾರಿ ಘಾಟ್ ಅದಾವ, ಕಣ್ಣು ಉರಿಯಕತ್ಬಿಟ್ಟವು.
ಅಡಿಗೆ ಎಣ್ಣೆ, ಹಸುವಿನ ತುಪ್ಪ, ಮರಾಠಿ ದೊಡ್ಡ ಮಗ್ಗೆ, ಚಕ್ರ ಹೂವು, ಕಲ್ಲು ಹೂವು, ಪಲಾವ್ ಎಲೆ, ಹೆಚ್ಚಿದ ಈರುಳ್ಳಿ, ಕರಿಬೇವು ಸೊಪ್ಪು, ಹೆಚ್ಚಿದ ಟೊಮೊಟೊ ಹಣ್ಣು, ಬೀನ್ಸ್, ಹಸಿ ಅವರೆಕಾಳು, ರುಬ್ಬಿದ ಕಾಯಿ ಮಸಾಲೆ, ಕಲ್ಲುಪ್ಪು, ಅರಿಶಿಣ ಪುಡಿ, ಬ್ಯಾಡಗಿ ಮೆಣಸಿನಕಾಯಿ ಪುಡಿ, ನೀರು.
ಮಂಜಪ್ಪ ಹೋದೋಡಿದ ಕೇಳಿದ್ದಲ್ಲ ಒಗಟ್ಟೆ, ಕೆಂಪು ಕೋಟೆಗ ಬಿಳೆ ಸೈನಿಕರ ಅಂತ
ಹೇಳ್ಪಾಳೆ. ಹಾ.
ಸೈನಿಕರಂದ.
ಕೇಳಿದ್ದಲ್ಲಪ್ಪ ಮವ.
ಹೌದು ಪಾಳೆ.
ಹಾ
ಏ ಹುಡ್ಕ್ಯಾಂಬಂದ ಹೋಗಕ್ಕ ಅನ್ನ.
ಹಾ, ಹೇಳ್ರಿ ಮತ್ತೆ.
ಹಾ ಹೇಳ್ದ ತಡಿಯೋ, ಹಂಗ ಹೊಡ್ದಾರ ಮಾಡ್ದಂಗ ಮಾಡ್ತಿಲ್ಲ.
ಹೇಳ್ರಿ. ಹೇಳ.
ಟಮಾಟೆ ಹಣ್ಣು ಪಾ ಕಾಕ.
ಹಾ
ಕಾ ತಮ್ಮ, ಕರೆಕ್ಟ್ ಐತಲೇ ಉತ್ತರ.
ಕರೆಕ್ಟ್ ಐತೆ. ಅರ್ಧ ಮೆಣಸಿನ್ಕಾಯಿ ಬರ್ತಾವ.
ಟಮಾಟೆ ಹಣ್ಣು. ಹಾ, ಹಣ್ಣು ಮೆಣಸಿನ್ಕಾಯಿ
ಹಾ ಒಣ ಹಾ
ಹಣ್ಣು ಮೆಣಸಿನ್ಕಾಯಿ.
ಅದು
ಹ್ಮ್
ಹಾ
ಬರ್ತೈತಿ, ಟಮಾಟೆ ಹಣ್ಣು ಬರ್ತೈತಿ.
ಹಾ
ಟಮಾಟೆ ಹಣ್ಣು ಕೆಂಪು ಬರ್ತೈತಿ, ಒಳಗ್ ಬೀಜ
ಹಾ
ಹ್ಮ್ ಹ್ಮ್
ಬೆಳ್ಳಗಿರ್ತಾವ.
ಬಿಳೆ ಸೈನಿಕರ
ಹ್ಮ್ ಹ್ಮ್ ಮಾವ,
ಕರೆಕ್ಟ್ ಐತಿ ಉತ್ತರ.
ಕರೆಕ್ಟ್ ಐತೆ.
ಹಾ.
ಇವತ್ತು ನಾ ಒಂದ್ ಹೇಳ್ತೇನೆ ನೋಡೆ.
ನೀ ಐತಿ.
ಹಾ,
ಹಾ
ಹೇಳಲೇ.
ಗುಂಡಜ್ಜಿಗೆ ಮೈ ತುಂಬಾ ತೂತ.
ಹಾ. ಗುಂಡಾಜಿಗೆ ಮೈ ತುಂಬ ತೂತ.
ಹಾ, ಒಗಟ್ಟೆ ಹೆಂಗೈತ್ ನೋಡೆ.
ಏ ಇಲ್ಲ, ಹಲಸ್ ನನ್ನೇನ್ಲೇ?
ಟ್ರಿಕ್.
ಅಲ್ಲ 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 ಅಲ್ಲ
ಅಲ್ಲ ಅಲ್ಲ ಅಲ್ಲ ಮಾವ, ಅಲ್ಲಲ್ಲ.
ಅಲ್ಲ
ಅಲ್ಲ, ಅದು ಇದು ಇರ್ತೈತಲ್ಲ, ಮುಳ್ ಮುಳ್ ತೂತು
ಅಲ್ಲ ಅಲ್ಲ ಅಲ್ಲ
ಇಲ್ಲ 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 ಇಲ್ಲ,
ಅಲ್ಲ ಅಲ್ಲ
ಅಲ್ಲ.
ತೂತ ತೂತ.
ತೂತರಲ್ಲ ಅವ, ಮುಳ್ ಮುಳ್ ಇರ್ತತೆ.
ಅದು ಹಂಗ ಕಾಣ್ತೈತಿ, ಅದಕ್ಕೆ ಹೇಳಿದೆ.
ಅಲ್ಲ ಅಲ್ಲ.
ಏ ಹಳೆ, ಇದು ನನಗೆ ಗೊತ್ತಲ್ಪ ಹಳೆ,
ಹಾ ಮಾವ. ಹ್ಮ್,
ಹ್ಮ್
ಮುನ್ನೂರ ತಿಳ್ಕೊಂಬಂದು ಹೇಳ್ತಾನೆ.
ಸರಿ ಮಾವ, ಆತ್ ತಗ ಮಾವ.
ಸರಿ,
ಆತಮ್ಮ.
ಹಾ, ನಮ್ಮ ಒಳೆ ಹೇಳ್ಯಾನಂದ್ರೆ ಅದು ಏನೋ ಭಾಳ ಟ್ರಿಕ್ಕಿ ಇರ್ಬೇಕದು.
ಹಾ, ಆತ್ ತಗ ಮಾವ, ಆರಾಮ್ ತಿಳ್ಕೊಂಬಂದೇಳ. ಟ್ರಿಕ್ಕಿ ಟ್ರಿಕ್ಕಿ.
ಹಾ ಆಯ್ತು, ಹುಡ್ಕ್ಯಂಬ ಹಂಗಾರ.
ಜೀರಾ ರೈಸು. ಏ ನಗಪ್ಪ, ಸಾಕ್ ಸಾಫ್ ಮಾಡಿ ಮುಚ್ಚಿ ಕಂಡ ಹರಿದ ಮ್ಯಾಲ ಕಂಡ ಹಾಕಿ ದಮ್ ಕಟ್ಟಲೆ.
ಹೋಗಕ್ಕ. ಹಾ ಆಹಾ.
ಮೊಸರು ಬಜ್ಜಿ ಹೆಚ್ಕೊಂಡು ಉಣ್ಣಾಕ ಹಚ್ಚಿದ್ರೆ ಇನ್ನೂ ಟೇಸ್ಟ್, ಅದಕ್ಕಿಂತ ರುಚಿ.
ಹ್ಮ್. ಏ ಭಾರಿ ಕಾಂಬಿನೇಷನ್ ಅದಕ್ಕೆ ಅದಕ್ಕೆ.
ಹಾ, ಭಾರಿ.
ನಗಪ್ಪವ.
ಯಪ್ಪ.
ಮವ್ವ ರೈಸ್ ಬಾತ್ ನಿಂತದಾಗಟ್ಟಂದ್ರ ಮವ್ವ.
ಹಾಂ.
ಹಾ ಹಾ ಮವ್ವ, ರುಬ್ಬಿದ ಮಸಾಲೆ ಹಾಕಿದ್ವಿ ನೋಡ, ಘಮ ಘಮ ಪರಿವಳ ಬರೋದಂಗ ನಾವು ರುಬ್ಬ ಹೊತ್ನ್ಯಾಗ. ಹಾ ನಿನ್ನ ಮವ್ವ.
ಹಳೆಯ.
ಹಾ ಮವ್ವ.
ಅವರೆಕಾಳು ಬಾತ ಮೊಸರು ಬಜ್ಜಿಯಾಗ ಹಿಂಗೆ ಕಲ್ಸ್ಕೊಂಡು ಹೊಡ್ಯಾಕತ್ತೀರ.
ಹ್ಞೂ. ಹ್ಞೂ.
ಹಾಂ, ಆನಂದ ಆನಂದಲೇ.